ವಿಷ್ಣುವಿನ ಜನ್ಮ ಕಥೆ ಹಿಂದು ಪುರಾಣಗಳಲ್ಲಿ ವಿಶಾಲವಾಗಿದೆ. ಪ್ರಾಚೀನ ಕಾಲದಲ್ಲಿ ಭೂಮಿ ಅಧರ್ಮದಿಂದ ತುತ್ತೂರಿ ಹೊಡೆದು ದೇವತೆಗಳ ಸಹಾಯಕ್ಕಾಗಿ ಬ್ರಹ್ಮದೇವನ ಬಳಿ ತೆರಳಿದಳು. ಬ್ರಹ್ಮದೇವರು ಶ್ರೀಹರಿ ವಿಷ್ಣುವನ್ನು ಶರಣಾಗಿದರು. ಅದೃಷ್ಟ ಶಕ್ತಿಯೊಡನೆ ವಿಷ್ಣು ಅನೇಕ ಅವತಾರಗಳಲ್ಲಿ ಭೂಮಿಯಲ್ಲಿ ಪ್ರಾಪ್ತನಾದರು. ಪ್ರತಿಯೊಂದು ಅವತಾರವೂ ಧರ್ಮವನ್ನು ಸ್ಥಾಪಿಸಲು ಮತ್ತು ದೋಷಿಗಳನ್ನು ಸಂಹರಿಸಲು ಉದ್ದೇಶಿತವಾಗಿತ್ತು. ಮತ್ಸ್ಯ, ಕೂರ್ಮ, ವರಾಹ, ನೃಸಿಂಹ, ವಾಮನ, ಪರಶುರಾಮ, ರಾಮ, Krishna, ಬುದ್ಧ ಮತ್ತು ಭವಿಷ್ಯಕಲ್ಕಿ ಅವತಾರಗಳು ಪ್ರಸಿದ್ಧ. ಈ ಅವತಾರಗಳ ಮೂಲಕ ವಿಷ್ಣು ಭಕ್ತರ ರಕ್ಷಕನಾಗಿ ಸತ್ಯ ಮತ್ತು ನೀತಿಯ ಪಥವನ್ನು ಪ್ರಸ್ತಾಪಿಸಿದರು. ಅವರ ಜನ್ಮವು ಅಧರ್ಮದ ವಿರುದ್ಧ ಸತ್ಯದ ಜಯವನ್ನು ಸಂಕೇತಿಸುತ್ತದೆ. ವಿಷ್ಣುವಿನ ಅನಂತ ಕಥೆಗಳು ಭಕ್ತರಲ್ಲಿ ಭರವಸೆ ಮತ್ತು ಶ್ರದ್ಧೆಯನ್ನು ಉಂಟುಮಾಡುತ್ತವೆ.
ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಓಕೆನಾ?